ತುಂಡು ಹಾಕಿಟ್ರೆ ಎದಕ್ಕರ ಮತ್ತು ಹಚ್ಚಾಕದು ನೀರು ಕಾಸಗೊಳಕ ಅಡುಗೆಗೆ ಅದು ಎಷ್ಟು ಅನುಕೂಲ ಆಕ್ಕವಿದ್ರೆ ಬೇಸರ ಮಾಡ್ಕೊಂಡು ಬಿಟ್ಟು ಬಿಟ್ರೆ ಮತ್ತೊಬ್ರ ಕೈಗೆ ಇದನ್ನ ಮಾಡೋದು. ಇಲ್ಲೇ ಬಿದ್ದು ಅಂದ್ರೆ ಹಿತ್ತಲ್ದಾಗ ಕಾಲ್ದಾರ ಐತಿ, ತೊಗೊಂಡು ತೊಗೊಂಡು ಹೋಗ್ಬಿಡ್ತಾರೆ. ಕೈಯಾಗ ಒಂದು ಹಿಡ್ಕೊಂಡು ಯಾರಿಗೆ ಅನ್ನಕ್ಕೂ ಬರೋದಿಲ್ಲ, ಆಡಕ್ಕೂ ಬರೋದಿಲ್ಲ. ಎಂಥ ಚಲೋ ಕಾವಿತ್ತು ಕೊಡ್ಲಿದು, ತೊಗೊಂಡು ಹೋಗಿ ಗಪಿತ ಮಾಡಿಬಿಟ್ರು ನೋಡು, ನಾ ಇಸ್ಕೊಂಡಿಲ್ಲ ನೀ ಇಸ್ಕೊಂಡಿಲ್ಲ ಅಂತ ಹೇಳಿ. ಇದು ಎರಡನೇ ಕೊಡ್ಲಿ ನೋಡಿ, ಇದು ಹೊಸಾದೀಗ. ಯಾರಿಗೆ ಕೊಟ್ಟೇನಂತೇಳಿ ಇವ್ರು ಗಂಡು ಮಕ್ಳಿಗೆ ನೆನಪು ಬರೋದಿಲ್ಲ, ಮತ್ತು ನೀವು ಕೊಟ್ಟಿರೇನ ನಾವು ಕೊಟ್ಟಿಲ್ಲ ಅಂತ ಅಂದು ಇವ್ರು ನಿಂದಿರ್ತಾರೆ. ಕೊಟ್ಟಿರ್ತಾರ, ನೆನಪು ಮಾಡಿ ದಾಸದ್ಲೆ ಇಸ್ಕೊಳಂಗಿಲ್ಲ ಬಿಡಂಗಿಲ್ಲ. ಕೊಟ್ಟು ಬಾಂಡೆ ಸಾಮಾನು ಹಂಗೆ ನೆನಪಿಲೆ ಕೊಟ್ರೆ ಬಿಡ ಅಂತಂದು ಕೊಡೋದಿಲ್ಲ ಬಿಡೋದಿಲ್ಲ. ನಾವ ಮತ್ತೆ ಅಡ್ಡಾಡೋದು, ಅವನು ಕೊಟ್ಟಿದ್ದೆಲ್ಲ ಕೊಡ್ರಿವ ಕೊಡ್ರಿವ ಅಂತೇಳಿ. ಮತ್ತೆ ಏನಾರ ಅಂದ್ರೆ ತೊಗೊಂಡೆಲ್ಲ ಓಡಾಕಿವ್ ಅಂತಾರೆ, ಏನು ಮಾಡ್ಬೇಕು ನೋಡು. ಒಂದೇ ದಿನಕ್ಕೆ ಹೊಳ್ಳಿ ಬಿದ್ದಾವ ನೋಡಿ, ಎಲ್ಲ ಒಣಗಿ ಬಿಟ್ಟಾವ. ಎಂತ ಹಸಿ ಇದ್ವು ಕಟ್ಟಿಗೆ ನೋಡಿ, ಎಲ್ಲ ನಿನ್ನ ಪಾಪಕ್ಕೆ ನೆನಪು ಮಾಡಿ ನೀಲ ಒಣಾಕಿದ್ಲು, ಎಷ್ಟು ಎಲ್ಲ ಒಣಗ್ಯಾವ ನೋಡು, ಒಂದೀಟ್ ಹಸಿ ಇಲ್ಲ. ಕಡ್ಲಿ ಬೆಳೆ ಇದ್ವು ಅವನಸ ಹೊರಗೆ ಒಣಾಕ್ಬೇಕು. ಮೊನ್ನೆ ಒಡೆದಿದ್ದು ಇದ್ವು ಅವು, ಇನ್ನೂ ಸ್ವಲ್ಪ ಬಿಸಿಲು ಚೊಕ್ಕ ಒಣಗಿದ್ವು ಅಂದ್ರೆ ಚಂದ ಕಟ್ಟಿಟ್ಕೊಂಡ್ರೆ ಮತ್ತೆ ಹುಳ ಗಿಳ ಆಗೋದಿಲ್ಲ. ಅವನು ಸ ಒಣಾಕ್ಬೇಕು. ನಾಳೆ ಬಿಸಿಲಿಗೆ ಹೊರಗೆ ದೌಡ್ ಕೆಲಸ ಮುಗಿಸ್ಕೊಂಡು ಆರಕ್ಕೆ ಕುಂತು ಬಿಡ್ಬೇಕು. ಕೀಡಿ ಪಾಡಿ ಇರ್ತಾವು, ಪಕ್ಷಿ ತಿನ್ಕೊಂತ ಕುಂತ ಬಿಡ್ತಾವ ನೋಡು. ಹುಷಾ ಏ ಒಗ್ದಿದ್ದ ಅರ್ವಿ ಮ್ಯಾಗ ಕುಂತೀವಿ ನೋಡು. ಹುಷಾ ನಿನ್ ಗರಿ ಬಿದ್ದಾವು, ಅವನೊಂದು ದಿವ್ಸ ಇದನ್ನ ಮಾಡ್ಬೇಕು. ಗರಿ ಚಂದಂಗೆ ಹರಿದು ಕಸಬರಿಗೆ ಕಟ್ಬೇಕು. ಅಂಗಳ ಪಂಗಳ ಹೊಡ್ಯಾಕ ಎಂತ ಅನುಕೂಲಕ್ಕ ಗಾವಕ್ಕೆ ಹೋಗೋಣ. ಹುಷಾ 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 ಏನಾರ ಹಸ್ ಮಾಡಿರ್ತೇವಲ್ಲ, ಕಾಳು ಪಾಳ ಬಿದ್ದಿರ್ತಾವ, ಹಾಕೊಂಡ್ ತಿಂತಾವ. ಇಲ್ಲಿಗೆ ಬಂದು ಮತ್ತೆ ಕುಂತಿಗಿಂತಾವ ಅಂತ ಹೆದ್ರಿಕೆವ ಯವ್ವ ಕೆಲಸ ಮಾಡೋ ಮುಂದೆ. ಕಮಲಕ್ ನೋಡ ಆಗಲ್ಗೆ ತಂದು ಕೊಡ್ಡ ಇದಕ್ಕೆ ಹಾಕಿ ಬಿಸ್ಲಿಗೆ ಹಾಕಿ ಒಣಗಿಸಿದ್ರು ಮತ್ತು ನೋಡು ಸಣ್ಣ ತುಂಡು ಹಾಕಿಡಾಕತ್ಲು. ನಂಗೆ ಅಡ್ಡಾಡಕತ್ಬಿಟ್ಟೆ ನೋಡು. ನಾನು ನಿನ್ನೆ ಮರೆತು ಹಾಕ್ಲೇ ಇಲ್ಲ. ಕಮಲಕ್ಕ ಹೊರೆ ಆತನೆ ಹೊರಗಿರ್ತೇವ. ಏ ಏನು ಹೊರೆ ಮುಗಿತೈತೆ ಯವ್ವ ಎಲ್ಲಾರ. ನೀಲ ಒಳಗೆ ರೊಟ್ಟಿ ಇದು ಮಾಡ್ತೀನಕ್ಕ, ಮತ್ತು ನೀವು ಅವ್ನು ತುಂಡು ಹಾಕ್ತಿದ್ರೆ ಹಾಕ್ಬಿಡು ಅಂತಂದ್ಲೆ. ಯವ್ವ ಆತು ಬಿಡು ಹಂಗಾರೆ ನೀ ಅಡುಗೆ ಕೆಲಸ ಮುಗಿಸ್ಕೊ ಅಂಥೇಳಿ ಇದನ್ನ ನಾನು ತಗ ಬಂದು ನೋಡು. ಒಡದರ ಇಟ್ರ ತುಂಡು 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 ಸಣ್ಣಗೆ ಮಾಡಿಟ್ರೆ ನೀರು ಕಾಸಕ ಅಡುಗೆಗೆ ಅನುಕೂಲ ಆಕವ ಯವ್ವ. ನಾನು ನೋಡು ಕಮಲಕ್ಕ, ನಿನ್ನೆ ಬಿಸಿಲಿಗೆ ಒಗೆದಿದ್ರೆ ಒಣಗಿ ಬಿಡ್ತಿದ್ವು. ನಾನು ದಾಸಾಲ ಆಗಲಿಲ್ಲ, ಒಗೆದು ಬಂದೆ ನೋಡಿ ನಾನು ಈಗ ಬಿಸಿಲಿಗೆ. ನಾನು ನಾಳೆ ಸಣ್ಣಗ ತುಂಡು ಹಾಕಿಡ್ತೇನೆ, ಒಲಿಗೆ ಅನುಕೂಲ ಆಕತ್ತೆ ಹಚ್ಚಾಕ, ರೊಟ್ಟಿಗೆ ಚಪಾತಿಗೆ ಬೇಕಲ್ಲ. ಪುನಃ ಗ್ಯಾಸ್ ಏನು ಇಡೋದಿತ್ತ ಗಿರ್ಜಾವ ಎಲ್ಲಾರ. ಅದೆಲ್ಲ ನಮ್ಮ ಹೊಲಕ್ಕ ಪಲಕ್ಕ ಬುತ್ತಿ ಕಟ್ಟರಿಗೆ ಕೆಲಸ ಆಗೋದಿಲ್ಲ. ರೊಟ್ಟಿ ಇದು ಕಂಡಪಟ್ಟಿ ಬಡಿತೀವಿ. ಹೌದು ಕಮಲಕ್ಕ, ಕಂಡಪಟ್ಟಿ ಬಡಿತೀವಿ. ಮತ್ತು ರೊಟ್ಟಿ ಚಪಾತಿ ಚಪಾತಿ ಲಟ್ಸೋದು ಅದು ಭಾಳ ಆತಕತಿ, ಮತ್ತು ಗ್ಯಾಸನು ಈಡಾಗೋದಿಲ್ಲ. ಹಂಗಾಗಿ ರೊಟ್ಟಿನೂ ಭಾಳ ಆಕವ ಮಾಡೋದು. ಹಂಗಾಗಿ ಬೇಕಾ ಬಿಡಯವ ಇದನ್ನ ಕಟ್ಟಿಗೆ ಪಟಿಗೆ ಹಿತ್ಲ ಕಸ ಹೊಡಿಬೇಕನ್ನೇ ಜಗ್ ಎಲಿ ಪಲಿ ದನ ಕಟ್ತೀವಲ್ಲ ಅಲ್ಲೇ ಸಣ್ಣ ಎಲಿ ಒಣಗಿ ಬಿದ್ಬಿಟ್ಟಾವು. ಓಸು ಗುಡಿಸಿ ಅವನ್ನ ಇದನ್ನ ಮಾಡ್ಬೇಕು, ಸುಡ್ಬೇಕು ಅವನ್ನ. ಅಂದ್ರೆ ಗಾಂವ್ ಆಕತ್ತಲ್ಲಿ ದನ ಪನ ಕಟ್ಟಾಕ, ಇಲ್ತಂದ್ರೆ ಕಸಗಡೆ.
ಹೌದು, ನಿಮ್ಮ ಅಲ್ಲೇ ಗಿಡ ಐತಲ್ಲ, ಹಾಗಾಗಿ ಎಲ್ಲಿ ಜಗ್ ಒಣಗಿ ಬೀಳ್ತಾವಲ್ಲಿ ಕಮಲಕ್ಕ. ಒಂದಿನ ಓಸು ಗುಡಿಸಿ ಇದನ್ನ ಮಾಡ್ಬಿಡು, ಸುಟ್ಬಿಡ್ರಿ ಅವನ. ಅಂದ್ರೆ ಗಾಂವ್ ಆಗತ್ತಲ್ಲಿ, ದನಪನ ಕಟ್ಟಾಕ ಮಾಡಾಕ ಇದಾಗ ಸದಕ್ಲಾದಂಗೆ ಆಗೋದಿಲ್ಲ. ಎಟ್ಟತ್ನೆ ಮಾಡ್ಬೇಕು ಬಿಡ ಇವ ಗಿರ್ಜವ. ಮನೆ ಕೆಲಸ ಮಾಡ್ಕೋದ ಮತ್ತೆ ಬೇಸರ ಆಗ್ಬಿಡ್ತೈತೆ. ಮಧ್ಯಾಹ್ನ ಒಂದು ಒಂದಿಟ್ಟು ಮಕ್ಕೋತೀವಿ, ಮತ್ತು ಸಂಜೆದ ಕೆಲಸ, ಹಾಲು ಇದನ್ನ ದನ ಹಿಂಡ, ಕಸ ಹೊಡೆಯ, ದೀಪ ಹಚ್ಚ, ಅಡುಗೆ ಮಾಡ, ಮತ್ತು ರಾತ್ರಿ ಬಾಡತಿ ಕೈದ ಆಗ್ಬಿಡ್ತೈತಿ. ಹೌದು ಹೌದು ಕಮಲಕ್ಕ. ಆಯವ ಹೆಣ್ಮಕ್ಳು ಹೊರೆ ಮುಗಿದಿಲ್ಲ ಬಿಡ. ಮನ್ಯಾಗ ಇರ್ತಾರ ಅನ್ನಕಷ್ಟ ಹೊರಗೆ ದುಡಿದು ಬೇಷ್ ಐತೆ ಅದು. ಮನ್ಯಾಗ ಹೊರೆ ಮುಗಿದಿಲ್ಲ, ಸಂಚಾನ ತಿರುದಿಲ್ಲ ಇವ ಕೆಲಸ. ಯವ ಯವ ಅದು ಈಕೆ ನಮ್ಮ ನಿಂಗೆ ಬಂದು ನಿನ್ನೇನ ಎಬ್ಸಿದ್ಲಲ್ಲ ನೀಲನ್ ಮುಂದೆ ಕೇಳಿಸ್ಕೊಂಡೆ ನಾನು. ಅಲ್ಲೇನೋ ಮಾಡಾತಿದ್ನೆ, ಹೊರೆ ಮಾಡಾತಿದ್ದೆ ನಾನು ನೋಡಿಲ್ಲಕಿ ಹಿತ್ತಲ್ದಾಗಿದ್ನೇನೆ. ಸುಮ್ಮನೆ ತೋಡಿರ್ಬೇಕನ್ನೆ, ಹೋಲ್ ಬಿಡ ಅದ್ರ ಜೊತೆ ಏನಿನ್ನ ಮುಂಜೆ ಮುಂಜಾನೆ ಇರೋತ್ಲೆ ಅಂತೆ ಸುಮ್ಮನೆ ಆಗೇನಕ್ಕೆ. ನಿನ್ನೆ ಸಿಗ್ಲಿಕ್ಕೆ ಮಾಡ್ತೇನಕಿನ. ಲತಾನ ನಿಮ್ನೆಗೆ ನೀ? ಹ್ಞೂ ಯವ್ವ, ಆಕಿನ ಯವ್ವ ಲತಾನ. ಇನ್ನೂ ಬೈದ್ ಕಷ ನಿನ್ನೆ ನೀಲ ಏನ ಬಿಡ್ರಿ, ಅವ್ರು ಮಾಡಿದ್ದ ನಮಗೆ ಗೊತ್ತಾಗಲ್ಲ, ನಮ್ಮ ಕೆಲಸ ಅವ್ರು ನೋಡಂಗಿಲ್ಲ. ಏನೋ ಹೊರೆ ಅದು ಮುಗ್ದಾಗ ಕುಂದಿರ್ತೇವಿ, ನಿಮಗೂ ಏನು ಕುಂದ್ರಕ್ಕೆ ಬ್ಯಾಡ ಅಂತೇವ ನಾವು ಅಂತಂದು ಬೇಷಾಗ ಹೇಳಕ ಆಕಿನೂ ಸಿಟ್ಟು ಬಂದಿರ್ಬೇಕು ಆಕಿಗೆ. ಮತ್ತೆ ಏ ನಿನಗೂ ಭಾಳ ಆಕತಿ ಕೆಲಸ ಅಂತ ನೋಡೋಕಿದಷ್ಟು ಇದ್ದಿತ್ತು. ಹಂಗ ಆಕಿ ಕಮಲಕ್ಕ ಎಲ್ಲಿ ಚಂದ ಇರ್ತೈತೆ ಅಲ್ಲೋ ಬೆಂಕಿ ಹಚ್ಬಿಡೋದು, ಎಲ್ಲಿ ಚಂದ ಇರ್ತೈತೆ ಅಲ್ಲಿ ತಂದು ಇಲ್ಲಿ ಹೇಳೋದು, ಇಲ್ಲಿ ತಂದು ಅಲ್ಲಿ ಹೇಳೋದು, ಬೇಸದಾಳೆ ಎಲ್ಲರ. ಹಾಗಾಗೆ ನಡಿಲಿಲ್ಲ ಇವ ನನಗೆ ಆಕಿ ಮನ್ಯಾಗ. ಹಾಗಾಗೆ ಬೇಡ ಬೇಡ ನಡೆಯತ್ತಾಗಂತೇಳಿ ನನ್ನ ಗಂಡ ಇದ್ರ ಮನ್ಯಾಗ ತಿನ್ನೂ ಇಲ್ಲ ತಂದ್ರೆ ಗಂಜಿ ಕುಡಿದು ಬೀಳು ನಮ್ಮನೆ ನಾವು ಬೇಡ ಬೇಡ, ಏನು ಕೈ ನಮ್ದೇನು ಕೆಟ್ಟಾಗೋ ತಪ್ಪು ಹೊಲ್ದು ಇಷ್ಟೆಲ್ಲ ಮಾಡ್ತೀವಿ, ಬೇಡ ಬೇಡ ನಡಿ ಅಂತ ಹೇಳಿ ಚಲೋ ಮನೆ ಬಿಟ್ಟು ಬಂದ್ವಿ ಇವ ಅವ್ರಿಗೆ. ಹಂಗವ ಹೆಣ್ಮಕ್ಳು ತಿಳಿದು ನಡಿಬೇಕು. ಏನು ಬುದ್ಧಿ ಇಲ್ಲದಕ್ಕೆ ಏನು ಹೇಳೋದು? ಚಂದಂಗ ಒಂದು ಒಂದಂದ್ರು ಅಂದಿಲ್ಲ ಅಂತ ಹೋದ್ರೆ ಮನೆ ನಡಿತಾವ ಅವು. ಮಶಾಡ್ರು ಬಡ್ರು ಮಾಡ್ಕೊಂತ ಹೋದ್ರೆ ಹೊಂದಾಣಿಕೆ ಆಗೋದಿಲ್ಲ ಬಿಡ. ಅಯ್ಯಯ್ಯವ್ವ, ಆಕಿ ಜೊತೆ ಕಮಲಕ್ಕ ನೋಡಿ ಇಲ್ಲ, ಎಷ್ಟು ಹೊಂದ್ಕೊಂಡು ನಡೆದ್ರು ಎಲ್ಲ ಮುಂಜಾನೆ ಮಾಡಿಟ್ಟು ಹೊಲಕ್ಕೆ ಹೋಗಾಕಿ ಬಂದ್ರೂ ಏನು ಇರ್ತಿದ್ದಿಲ್ಲ ನೋಡಿ. ಮ್ಯಾಗಿನ ಕಸನ ಬಂದು ನಾನು ಹೊಡಿದ, ಬಂಡೆನೂ ತಿಕ್ಕು ನಾನು, ತನ್ನ ಮ್ಯಾಡರ್ ಬಿ ಕುಕ್ಕೊಂಡು ಕುಂತು ಬಿಡ್ತಿದ್ಲು. ಮಾಡಿದ ಅಡ್ಗೆ ತಿಂದು ಎಂಥ ಜೋಡಾತ ಇವ ನಮಗೆ. ಅಷ್ಟು ನಾನು ಹೊಂದ್ಕೊಳಕ್ಕೆ ಇದನ್ನು ಮಾಡಿದ್ನ್ಯಾ ಕಮಲಕ್ಕ, ನನಗೇನು ಹೊಂದ್ಲಿಲ್ವ ಆಕಿ. ಹಂಗ ಬಿಡಯವ, ಒಳ್ಳೆಯರಿಗೆ ಕಾಲಿಲ್ಲ ಈಗ, ಮತ್ತು ನಡ್ಕೊಳ್ಳೋರಿಗೆ ಮತ್ತು ಹಿಂದೊಂದು ಅನ್ನೋದು ಬಿಡೋದಿಲ್ಲ. ಎಲ್ಲ ನಾವು ಜಗ್ಗ ಅನ್ಭೋಗ ಆಗೈತಿ ನಮಗೂ. ಮನ್ಯಾಗ ನಾವು ಎಷ್ಟೋ ಚಲೋ ಇದೇವೆ ಅಂದ್ರೂ ಯಾರ ಒಂದು ಬಂದು ಏನಾರು ಹೇಳುತ್ತಲೇನ ಅವು ಮನಸ್ಸು ಒಂದು ಸ್ವಲ್ಪ ಇದು ಆಕಾವ. ಹಂಗೆ ಎಲ್ಲ ಇದು ಭಾಳ ಸಮಯ ಇರೋದಿಲ್ಲ, ಏನು ಮಾಡೋದು, ಹಂಗೆ ಹೊಂದ್ಕೊಂಡು ಹೋಗೋದು. ಬಂದದ್ದು ನೋಡ್ಕೊಂತ ನೀನ ಪ ಪರಮಾತ್ಮ ಅನ್ಕೊಂತ ಬಂದದ್ದು ಮಾಡ್ಕೊಂಡು ನಡ್ಕೊಂತ ಕೆಲಸ ಮಾಡ್ಕೊಂತ ಹೋಗೋದು. ಮತ್ತೇನು ಜೀವನ ಸಾಕಳಿದು ಹೆಂಗಾರ. ಮತ್ತೆ ಹೊಸ ತೊಗೊಂಡ್ರೆ ಕೊಡ್ಲಿ ಕಮಲಕ್ಕ. ಹ್ಞೂನ, ಯಾರಿಗೆ ಕೊಟ್ರೆ ಏನ, ಇವ್ರ ಗಂಡು ಮಗಳು ಕೊಟ್ರೆ ಏನ, ಏನು ಅತ್ತಿಯಾರು ಕೊಟ್ಟಿದ್ರೆ ಏನ, ಹೊಸ ಅದ ಇವಾಗ ಕಾವ ಕಳೆದ್ಬಿಟ್ರೆ ಕೊಡ್ಲಿದು. ಹಂಗಾಗಿ ಮತ್ತೊಂದು ಹೊಸ ತಂದಾರ ನೋಡಿ, ಮಣ್ಣು ಮಾಡಿಸ್ಕೊಂಡು ಏನು ಮಾಡ್ತಿ, ಕೊಟ್ಟದ್ದು ನೆನಪಾರ್ ಬಿಡ್ತಾರ. ಮತ್ತೆ ಕೇಳಕ್ಕೆ ಹೋಗುತ್ತಲೇ ಇಲ್ಲ ಇಲ್ಲ ಅಂತಾರ. ಎಂತ ಚಲೋ ಕೊಡ್ಲೇ ಇವ. ಆಗ ಯವ್ವ ಕಾಯ್ದು ಇಟ್ಕೋರಿ, ಎಲ್ಲಿ ಬೇಕಾದಲ್ಲಿ ಹಿತ್ತಲ್ದಾಗ ಇಡಬೇಡ್ರಿ, ಕಾಯ್ಕೊಂಡು ಇಟ್ಕೋರಿ, ಕಂಡಾಪಟ್ಟಿ ತುಟ್ಟಿರ್ತತಿ.
ಕೇಳ್ತಾರ ಮತ್ತು ಅಲ್ಲಿ ನನಗೆ ಹೆಂಗೆ ಆಕತಿ, ಹೌದಿಲ್ಲ? ಹ್ಞೂ, ಅದು ಕರೆನ ಬಿಡುವ. ಅಲ್ಲೇ ಕಮಲಕ್ಕ ಓಕೆನೇವ, ನಾನು ಒಂದು ಎರಡು ಅರಿಬಿ ಅದಾವ ಒಗದು ಹಾಕುವು. ಜಾಕದ ಮಾಡಿ ತೋರ್ಸಿಟ್ಟು ಬಂದಿದ್ದೆ, ಹೋಗಿ ಒಗದು ಹಾಕ್ತೀನಿ. ಇದು ಬಾ ತಗಡ್ಯಾಡ್ಕೊಂತ ಕೆಲಸ ಆಗಿದ್ರೆ. ಇವ ಏನು ಕೆಲಸ ಆಕತಿ ಆಕಿ ಏನಿಲ್ಲ, ರೊಟ್ಟಿ ಮಾಡಾಕತ್ತ. ಮಧ್ಯಾಹ್ನಕ್ಕೆ ಬರ್ತಾರೆ ಇನ್ನು ಹೊಲಕ್ಕೆ ಹೊಲಕ್ಕೆ ಹೋದಾರ ಗಂಡ್ಮಕ್ಳು, ಮತ್ತು ಊಟಕ್ಕೆ ಕೊಡೋದು ಮಾಡೋದು. ಹಾಗಾಗಿ ರೊಟ್ಟಿ ಮಾಡ್ತೀನಿ ತೋಕ ಅಂತಂದ್ಲ ಆಕಿ. ಹಾಗಾಗಿ ಮಾಡು ಹಂಗಾರ, ಬರ್ತೇನೆ ನಾನು. ಇವನು ಸ ಕೊಡ್ಲಿ ಇದನ್ನ ಕಡದರ ಬರ್ತೇನೆ, ನೀವು ಇವನ್ನ ಕಟ್ಟಿಗೆನ ಅಂತ ಹೇಳಿ ಬಂದು ನೋಡು. ಯಾರ ಒಳಗೆ ಹೋಗಿ ಅಂತ ಗಿರ್ಜವ. ಇಲ್ಲ ಕಮಲಕ್ಕ, ಸಂಜೆಗೆ ಬರ್ತೇನೆ ತೋ, ಚಾಗಿ ಕುಡಿದು ಸಂಜೆಗೆ ಬರ್ತೇನೆ ತಗೋ, ಅಕ್ಕ ಅಲ್ಲೇ ಕುಂದ್ರುನಂತ ಬರ್ತೇನೆ, ನಿಮ್ಮ ಮನೆಗೆ ಬರ್ತೇನೆ ಅಂತ ಸಂಜೆಗೆ. ಹೋಗುವ ಪಾಪ, ನಿಂದು ಹರೆ ಐತಂತಿ, ಹೋಗು, ನಂದು ಕೆಲಸ ಐತಿ, ಬರ್ತೇನೆ ಕಮಲಕ್ಕ. ಮತ್ತೆ ಕಡ್ಲಿ ಒಯ್ಯ ಅದನ್ನ ಒಗಾತಿಲೆ ಒಳಗಿಡು ಹೋಗು, ಹಿತ್ತಲ್ದಾಗ ಒಗಿ ಬಿಡ್ರಿ, ಒಳಗೆ ಇಟ್ಬಿಡು ಹೋದು. ಒಯ್ತೀನಿ ಒಳಗೆ, ಗಂಡು ಮಕ್ಳ ಜೊತೆ ಯಾರು ಬೈಸ್ಕೋಬೇಕೇವ? ತಂದು ತಂದು ಇದನ್ನ ಮಾಡೋಣ, ಬರೀ ಕಳ್ಕೊಂತ ಹೋರ್ ನೀವು ಅಂತಂದು ಮತ್ತೆ ಬೈಕೊಂತ ನಿಂದಿರ್ತಾರ. ಒಯ್ತೀನಿ ಆತು, ಇಲ್ಲೇ ಹೋಗ್ದೇನೆ ಅವ್ನು ಕೊಡ್ಡ. ಸಂಜೆಗೆ ಅವನ ತಗ ಒಟ್ಟಬೇಕು ಹೋಗ್ತೀನಿ ನಾನು. ಅಡುಗೆ ಮಾಡತ್ತಾಳ, ಏನು ಮಾಡತ್ತ ಹೋಗ್ತೀನಿ ನಾನು. ತಗ ಇಟ್ಟ ಹೋಗ್ತೀನಿ ತಡಿ, ಇವನು ಕೊಡ್ಡನ ಸುಳಲ್ಲಿ ಕಾಲಾಗ ಹೋಗಿದ್ದೇನೆ. ಅಂಡಪಟ್ಟಿ ಹೊತ್ತಾತು ಇವ ಎಂತ ಬಿರುಸದವ ಇವ ಇವ ಕಟ್ಟಿಗೆ ಎಲ್ಲಾರ ಇಲ್ಲೇ ಇರೋಲಕ್ಕ ಇತ್ತಾಗ ಯಾರು ಹಾಯ್ದಿಲ್ಲ, ಇಲ್ಲೇ ಕಾಲಾಗ ಹೋಗಿದ್ರೆ ಒಂದು ಹೋತ್ ಮತ್ತೆ ನಮ್ಮ ಹೊಲ್ ಅನ್ನೋದು. ಶಿವ ಶಿವ ಶಿವ, ಇವ ಏನು ಯವ್ವ ನಡ ನುಸುದು, ಕಾಲು ನುಸುದು, ತೋರ್ಸ್ಕೊಂಡಾರ ಬರ್ಬೇಕು. ಎಂಥ ಕಾಲು ನುಸ್ತಾವ ಏನು ತಾನ. ಈಟ ಬಗ್ಗಿದ್ರೆ ಶರಣ ಚಡ್ದಂಗೆ ಆಗತ್ತೆ ನೋಡ ಯವ್ವ. ಇನ್ನೂ ಈಗ ಹಿಂಗೆ ನಮ್ಮ ಮತ್ತೆ ಯಾರ ವಯಸ್ಸಿಗೆ ಏನಾಕತ್ತನ ಬಿಡು. ಕೆನೆವ ದನಕ್ಕೆ ನೀರು ಕುಡ್ಸಾಳನಿಲ್ಲ ನೀಲ, ಮತ್ತು ಆಕಿನ ಒಳಗೆ ವಾರಕ್ಕೆ ಬಿದ್ಲ ಹೊರಗಿಂದ ಮತ್ತೆ ಇದಾಗೋದಿಲ್ಲ, ನೋಡ್ತೇನೆ.
ಹುಳಿಕಾಳು ಪಲ್ಯ ಮಾಡೇನಿ, ಕುದಿಯಾಕತ್ತೈತಿ, ಇನ್ನೊಂದು ಚೂರು ಕುದಿಲಿ. ಇದು ಕುತ್ತಂದ್ರೆ ಹುಳಿ ಕಟ್ಟಿಂದ ಕಟ್ಟೈತಿ, ಅದೊಂದು ಸಾರು ಮಾಡಿ ಅನ್ನ ಕರ ಆಗೈತಿ. ರೊಟ್ಟಿಗೆ ಒಂದು ಹಂಚಿಟ್ಬಿಡ್ತೇನೆ ಬಡ ಬಡ. ಅಕ್ಕ ಕಂಡಪಟ್ಟಿ ಹೊತ್ತಾತು ಪಾಪ, ಇದನ್ನ ಕಟ್ಟಿಗೆದು ಕಡ್ಯಾಕತ್ತಾಳ. ಆತ ಏನಿಲ್ಲ, ಕೆಟ್ಟ ಬಿಸಿಲೈತಿ, ಒಳ ಬಂದ್ಬಿಡ್ಬೇಕು ಸುಮ್ಮನೆ ಇದ್ದ ಮತ್ತೆ ನಾ ತಂಪತ್ನಾಗ ಇದು ಮಾಡಕ್ ಬರ್ತಿತ್ತು.
ಹುಷ್ ಯವ್ವ, ಏನು ಬಿಸಿಲು ಏನು ತಾನ. ಪಲ್ಯ ಮಾಡಕ್ಕಿಟ್ಟೇನವ? ಮಾಡ್ತಿದ್ನಲ್ಲ ನೀಲ ಬಂದು.
ಏ, ಇಲ್ಲ ಅಕ್ಕ, ಇಷ್ಟೊತ್ತನ ಮತ್ತೆ ನೀನು ಕಟ್ಟಿಗೆ ಎಷ್ಟು ಇದನ್ನ ಮಾಡಿದೇನ ಅಕ್ಕ, ತುಂಡು ಹಾಕೇ ಬಿಟ್ಟೆ ಅಷ್ಟು.
ಹ್ಞೂ, ಮತ್ತೆ ಇಟ್ಕೊಂಡು ಕುಂದ್ರದು ಅಷ್ಟು ಎಲ್ಲ ಇದನ್ನ ಮಾಡಿ ಸಾಯಂಕಾಲ ಅಂತ ಅಷ್ಟು ಹೊಟ್ಟೆ ಬಂದಿನ ಅವನ ಅವನ ಸಂಜೆಗೆ ಚಂದಂಗ ಹೊಂದಿಸ್ಕೊಂಡು ಐತಾಗ ಇಟ್ಕೋಬೇಕು.
ಅಜ್ಜಿ ಒಂದು ಇಡ್ತೇನೆ ತಗೋಕಣ. ಇಲ್ಲ, ಹುಳಿ ಕಟ್ಟಿನ ಸಾರು ಆತಕ್ಕ, ರೊಟ್ಟಿಗೆ ಹಂಚಿಟ್ಬಿಡ್ತೇನಕ್ಕ, ಸಾರು ಒಂದು ಕುದೀತಂದ್ರೆ.
ಹ್ಞೂ, ಭಾಳ ದಿನ ಆಗಿತ್ತು ಹುಳಿ ಕಟ್ಟಿನ ಸಾರು ತಿನ್ಲ, ಪಲ್ಯನೂ ಮಾಡಿದ್ದಿಲ್ಲ, ಕಂಡಪಟ್ಟಿ ದಿನ ಆಗಿತ್ತು, ಚಲೋ ಆತ್ ಬಿಡು.
ರಾತ್ರಿಗೆ ಆಗುವಂಗ ಮಾಡ್ಯಾನಕ್ಕ ಸಾರು.
ಬೇಷ್ ಆತ್ ಬಿಡು. ಹುಳಿ ಕಟ್ಟಿನ ಸಾರಿಗೆ ಎಲ್ಲಾರು ಜೀವದಾರ. ರಾತ್ರಿ ಮತ್ತೆ ಬಿಸಿ ಇದು ಬಿಸಿ ಮಾಡ್ಕೊಳ್ಳೋಣಂತ, ಬಿಸಿ ದೊಡ್ಡ ಅನ್ನ ಮಾಡ್ಕೊಂಡ್ಬಿಟ್ರೆ ಅನ್ನ ಸಾರು ಉಂತಾರೆ. ಏನು ಭಾಳ ಮಾಡಿ ತಗೋ, ರಾತ್ರಿಗೂ ಆಕತ್ತಿದೆ ಪಲ್ಯ.
ಅದಕ್ಕ ಬಿಸಿ ಇದ್ದ ಒಟ್ಟು ಅನ್ನ ಮಾಡ್ಬಿಡನಾಕ, ಹುಳಿ ಕಟ್ಟಿನ ಸಾರಿಗೆ ಎಲ್ಲಾರು ಜೀವದಾರ ತಿಂತಾರಕ್ಕ.
ಹುಳಿ ಕಟ್ಟಿನ ಸಾರು ಅಂದ್ರೆ ಎಲ್ಲರಿಗೂ ಗೊತ್ತಿರ್ಬೋದ್ರಿ, ಕೆಲವೊಬ್ರಿಗೆ ಗೊತ್ತಿರ್ಲಾರ್ದವ್ರಿಗೆ ಹೇಳಾಕತ್ತೀನಿ ರೀ. ಈ ಹುಳಿ ಕಾಳು ಅಂತ ಇರ್ತಾವಲ್ರಿ, ಅವ್ನು ಕುದಿಸ್ಕೊಂಡಾಗ ಬರ್ತೈತ್ರಿ ಅದು ಕಟ್ಟು. ಅದನ್ನ ಏನು ಮಾಡ್ಬೇಕ್ರಿ ನೀವು, ಒಂದು ಎಣ್ಣೆ ಬಿಸಿ ಮಾಡ್ಕೊಂಡು ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಜಜ್ಜಿ ಹಾಕೋಬೇಕ್ರಿ. ಹಾಕ್ಕೊಂಡು ಟೊಮೆಟೊ ಹಾಕೋಬೇಕ್ರಿ. ಟೊಮೆಟೊ ಹಾಕೊಂಡ್ಮ್ಯಾಗ ಕರಿಬೇವುದೆಲ್ಲ ಎಣ್ಣೆಗೆ ಹಾಕೋಬೇಕ್ರಿ. ಆಮೇಲೆ ಅರಿಶಿನ, ಉಪ್ಪು, ಬೆಲ್ಲ ಹಾಕಿ.
ಸ್ವಲ್ಪ ಹುಂಚಿ ಹುಳಿ ಹಿಂಡ್ರಿ, ಟೊಮ್ಯಾಟೊ ಹುಳಿ ಇರ್ಲಿಕ್ಕಂದ್ರೆ ಬೆಲ್ಲ ಅದೆಲ್ಲ ಹಾಕಿ ಕುದಿಸ್ರಿ ಚಂತಂಕ. ಆಮೇಲೆ ಹುಳಿ ಕಟ್ಟಿರ್ತೈತಲ್ರಿ, ಅದನ್ನು ಹಾಕ್ಬೇಕ್ರಿ. ಹಾಕಿದ್ಮೇಲೆ ಚಂದಂಗೆ ಇನ್ನೂ ಸ್ವಲ್ಪ ನೀರು ಹಾಕ್ಬೇಕ್ರಿ. ಹುಳಿ ಕಟ್ಟು ನೋಡ್ಕೊರಿ, ಜಾಸ್ತಿ ಇದ್ರೆ ಸ್ವಲ್ಪ ಕಡಿಮೆ ನೀರು ಹಾಕೋರಿ. ನೋಡಿರಿ ನಿಮ್ಗೆ ಪ್ರಮಾಣಕ್ಕೆ ಅನು ಅನುಸಾರವಾಗಿ ನೀವು ಎಷ್ಟು ಮಾಡ್ತಿರಲ್ಲ ಅದ್ರ ಮ್ಯಾಗ ಸ್ವಲ್ಪ ನೀರು ಹಾಕೋರಿ. ಉಪ್ಪು ಮತ್ತು ನೀವು ಹಸಿ ಖಾರನಾರ ಹಾಕೋರಿ, ಇಲ್ಲಂತಂದ್ರೆ ಕೆಂಪು ಖಾರ ಪುಡಿ ಹಾಕೋರಿ, ನಡೀತೈತಿ ರೀ ಸಾರಿಗೆ. ಕುದಿ ಮುಂದೊಂದು ಈಟ್ ಕೊತ್ತಂಬರಿ ಹಾಕಿ ಚಂದಂಗೆ ಕಳ ಕಳ ಕುದಿಸ್ಬಿಟ್ರೆ ಹುಳಿ ಕಟ್ಟಿನ ಸಾರು ತಯಾರಾಕತ್ ನೋಡ್ರಿ. ಕಡ್ಗೆ ಕಡೆ ಹಾಕತ್ತಿದ್ದೆ, ಗಿರ್ಜಾವ್ ಬಂದ್ಲವ, ಅಲ್ಲೇ ಮಾತಾಡ್ಕೊಂತ ಕುಂತ್ವಿ. ಹಂಗ ನಂಗೂ ಹೊತ್ತು ಹೋಗಿದ್ದು ಗೊತ್ತಲ್ಲ, ನಂದು ಕೆಲಸ ಆತು. ಯಾಕಿದೆ ಏನೋ ಕೆಲಸ ಇತ್ತಂತ ಒಳಗೆ ಕರದ್ನೆ, ಒಲ್ ತಗೊಕಮಲಕ್ಕಮ್ಮ ಸಂಜೆಗೆ ಬರ್ತೇನೆ ತಗೋ ಅಂತಂದು ಹೋದ್ಲು.
ಏ ಕರಿಬೇಕಿಲ್ಲಕ್ಕ?
ಅರ್ಬಿ ತೋರ್ಸಿಟ್ಟು ಬಂದಿದ್ಲಂತ, ಒಗೆ ಒಗ್ಯಾನಿದ್ವಂತ, ಹಾಗಾಗಿ ಹೊಕ್ಕಿನ ತಗೋ ಅಂತಂದು ಹೋದ್ಲು. ನಿನ್ನೆ ಅವ್ರನಾಗೆ ನೀ ಅಂದದ್ದಕ್ಕೆ ಸುಲ್ಟಾಡು ಗಿರ್ಜಾ ಒಳ್ಳೆ ಸುಮ್ಮನದ.
ಹೌದನಕ್ಕ? ಅದ ಅಂದಲ್ಲಕ್ಕ ನಾನು ಅವ್ರ ಮನೆ ಕಡೆ ಇದ್ರ ಅವ್ರ ಅಂತಂದ್ನೆ, ಯಾಕ ಸುಮ್ಮನೆ ಅದಾರಕ್ಕ ಅವರು?
ಇಲ್ಲ, ಇನ್ನೊಮ್ಮೆ ಏನಾರು ಹಿಂಗೆ ಮಾಡಾಕತ್ಲಂದ್ರೆ ಜಾಡಿಸ್ತೀನಿ, ಈಗೇನು ಸುಮ್ಮನೆ ಇರ್ತೇನೆ ನಾನು, ಹೊಳ ಮಳೆಗೆ ನೀರು ಹಾಕಿಂದ್ರೆ ಸುಮ್ಮನೆ ತಡುವು ಚಲೋ ಅಲ್ಲ ಅಂತ ಸುಮ್ಮನೆ ಅದೇನಿ ಅಂತ ಅಂದ್ಲು.
ಹಂಗ ಇರ್ತಾರ ಬಿಡಾಕ, ಏನು ಮಾಡೋದು ಹಂಗ ನೋಡ್ ಹಂಗ ಹೋಗುದು.
ನಾ ಬಡಿತಿದ್ವ ರೊಟ್ಟಿನ ಕೊಡವಲ್ಲ ನೋಡಿ, ನಾ ಮಾಡ್ತೇನೆ ಸರಿ ಏನಿಲ್ಲ.
ಅದ ಅಕ್ಕ ಇಷ್ಟೊತ್ತನ ಬಿಸ್ಲಾಗಲ್ಲಿ ಕೆಲಸ ಮಾಡಿ ಬಂದಿ, ದಿನ ಮಾಡೇ ಮಾಡ್ತಿ ರೊಟ್ಟಿನ, ಕುಂದ್ರು ಒಂದಿಟ್ಟು ಆರಾಮ್ ತಗೋ. ಈಗ ಮತ್ತೆ ನಿನ್ನಾರ ಬಿಡಿಸುವಾರ, ಈಗ ಮತ್ತೆ ನಾನಾರ ಮಾಡ್ಬೇಕು, ಪಾಪ ಇಲ್ಲ ಮತ್ತೆ ನೀನಾರ ಮಾಡ್ಬೇಕು. ಕುಂದ್ರು ಎಷ್ಟೊತ್ತನ ಬಿಸ್ಲಾಗಲ್ಲೇ ಕಟ್ಟಿಗೆ ಅದು ಕಡದಿ ಕೈ ನುತ್ತಂಗಾಗಿರ್ತಾವು.
ಏನು ದಿನ ಮಾಡೋ ಕೆಲಸ? ಬಿಸಿಲಿಗೆ ಒಂದು ಈಟು ಇದೇ ಆದಂಗೆ ಆಕತ್ತವ ಯವ್ವ, ಕೆಟ್ಟ ಬಿಸಿಲೈತಿ, ತಂಪತ್ನ್ಯಾಗ ಹೋಗಂದಿ ನೀನು. ನಾ ಇರ್ಲಿ ತಡಿವ ಆಮೇಲೆ ಇದನ್ನ ಮಾಡ್ತೀನಿ ಅಂತಂದು ಅನ್ಕೋತ ಕುಂತೆ ಬಿಸಿಲು ಆಗ್ಬಿಡ್ತವ.
ಅಕ್ಕ ಬಿಸಿಲು ಭಾಳ ಐತಿ, ಮತ್ತೆ ಸುಮ್ಮನೆ ತಂಪೊತ್ನ್ಯಾಗ ಮಾಡೋದು ಚಲೋ ಅಕ್ಕ, ಹೊರಗಿನ ಕೆಲಸ ಬಿಸ್ಲಾಗ ಕುಂತ್ ಮಾಡೋದಾಗೋದಿಲ್ವಾ ಅಕ್ಕ ಎಲ್ಲಾರ.
ಮತ್ತೆ ಇನ್ನೊಂದು ಎಲ್ಲಾರ ಸಿಕ್ಕ್ರೆ ಸುಮ್ಮನೆ ಕಟ್ಗಿನ ಬಡ ಬಡ ತಂದು ಹಿಂದೆ ಬಟ್ಟಿಸ್ಬಿಡ್ಬೇಕು. ಬೇಕಾಕವ ಯವ್ವ, ಮಳೆಗಾಲ ತನ ಮತ್ತೆ ಚಿಂತಿರೋದಿಲ್ಲ, ತಮ್ಮತ್ ನೋಡಾಕ್ ಬರ್ತೈತಿ.
ಸುಮ್ಮನೆ ಒಂದು ಚಕಡಿ ಎಲ್ಲಾರ ಮೇಳಾದ್ರ ನೋಡ್ಬಿಡ್ಬೇಕಕ್ಕ, ಸುಮ್ಮನೆ ಒಂದು ಚಕಡಿಗೆ ಇಷ್ಟಂತ ಇರ್ತೈತೆ ಅದು, ಸುಮ್ಮನೆ ತರ್ಸು ಚಲೋ ಅಕ್ಕ, ಇಸೀಸ ಸುಮ್ಮನೆ ತರೋಕಿನ.
ಮೇಳಾಗಬೇಕಲ್ಲ ನೀಲ, ಮೇಳಾದ್ರೆ ಎಲ್ಲಾರ ಅದಾವಂತ ಗೊತ್ತಾದ್ರೆ ಹೋಗಿ ಎಷ್ಟಂತಂದು ಕೇಳಿ ಇದನ್ನ ತಂಬರಕ್ಕೆ ಬರ್ತೈತೆ. ಎಲ್ಲ ಇದ್ದಿದ್ದು ಮೇಳ ಇದ್ದಿದ್ದು ಗೊತ್ತಾಗಲಿಲ್ಲ ಅಂದ್ರೆ ಮತ್ತೆ ಇದಾಗೋದಿಲ್ಲ.
ಯಾರನ್ನಾರ ಕೇಳ್ಬೇಕಕ್ಕ, ಇಂತಲ್ಲದ ಅಂತಂದು ಗೊತ್ತಾತಂದ್ರೆ ಗಂಡ್ಮಕ್ಳಿಗೆ ಹೇಳಿದ್ರೆ ಸುಮ್ಮನೆ ಅವು ಚಕಡಿ ತೊಗೊಂಡು ಅವು ಸ ಹೇರ್ಕೊಂಡ್ ಬರ್ತಾರಕ್ಕ, ಮತ್ತೆ ಇಷ್ಟು ಇಷ್ಟ ಅಂತಂದು ಅವ್ರಿಗೆ ರೊಕ್ಕ ಕೊಡಾಕ್ ಬರ್ತೈತಿ.
ಅಷ್ಟ ಮಾಡ್ಬೇಕು ಯವ್ವ, ಐಸಿಸ ಐಸಿಸ ತರೋದು ಆಗೋದಿಲ್ಲ, ಸುಮ್ಮನೆ ಈಡೋನ್ ಆಗಂಗಿಲ್ಲ. ಸುಮ್ಮನೆ ಒಮ್ಮೆ ತರಿಸಿ ಒಟ್ಟು ಬಿಡ್ಬೇಕು, ಹಿಂದೆ ಚಿಂತಿಲ್ದದ್ದು.
ಮಜ್ಜಿಗೆ ಕಡಿಲೇನಕ್ಕ? ಬೇಡ ಕುಡ್ಯಾಕ ಒಂದಿಟ್ಟು ಮೊಸರು ಇತ್ತು.
ಬ್ಯಾಬ್ಡೆ ಊಟನ ಮಾಡ್ತೀವಿ, ಹೊಟ್ಟೆ ತುಂಬ್ದಂಗೆ ಆಕತೆ. ಬೇಕಂದ್ರೆ ಒಂದಿಟ್ಟಿಟ್ಟು ಮ್ಯಾಗ ಅನ್ನ ಉಂಡು ಬೇಕಂದ್ರೆ ಕಡ್ಕೊಂಡು ಕುಡಿಯಾಕ ಬರ್ತದೆ ಬಿಡು. ಗಂಡು ಮಕ್ಳನ್ನ ಕೇಳೋಣಂತ, ಕುಡಿದಿನ ಅಂದ್ರೆ ಕಡದು ಕೊಡೋಣಂತ. ಹೆಂಗೂ ಹೆಪ್ಪಾಕೈತಿ ಮೊಸರು ಐತಿ, ನೋಡೋಣಂತಡಿ ಏನಂತಾರ ಅವ್ರು.
ಕಮಲ.
ಓರಿ ಊಟಕ್ಕೆ ಹಚ್ಕೊಡ್ಲೆ?
ಹ್ಞೂ, ಇಲ್ಲೇ ಹಚ್ಕೊಟ್ಬಿಡು ನನಗೆ, ಇಲ್ಲೇ ಕುಂತೇನಿ, ಪಟಸಲ ಹಚ್ಕೊಂಬಂದ್ಬಿಡು.
ಕೊಟ್ಟು ಬರ್ಲ್ಯಾಕ ಹಂಗಾರ ಇಬ್ರಿಗೆ ಊಟಕ್ಕಕ್ಕ?
ಹ್ಞೂ ಹಚ್ಕೊಟ್ಟು ಬಂದ್ಬಿಡು, ಅವ್ರು ಉಂಡ್ಮೇಲೆ ನಾವು ಉಣ್ಣೋಣಂತ.
ಇದ್ರಾಗ ಹಚ್ಚಿನಕ್ಕ ರೊಟ್ಟ್ಯಾಗ ಪಲ್ಯನ?
ಹ್ಞೂ ಹಂಗೆ ಹಚ್ಕೊಡು, ರೊಟ್ಟೆಗೆ ಹಚ್ಕೊತಾರ ಪಲ್ಯ ಅದು, ಅವ್ರಿಗೆ ತಿನ್ನಕ್ಕೆ ಹಂಗೆ ಗಾವಾಕತಿ. ಕೊಟ್ಟು ಬಾ, ಒಟ್ಟು ಅನ್ನ ಸಾರು ನೀಟ್ ಕೊಡ್ತೇನೆ, ಕೊಟ್ಟು ಬಂದ್ಬಿಡ. ಮತ್ತು ಅವ್ರದ್ದು ಆತಂದು ನಾವು ಊಟ ಮಾಡಕ್ಕೆ ಬರ್ತೈತಿ. ಇಷ್ಟ ಹಾಕೇನ್ ತಡಿ ಅನ್ನ ಸಾರು, ಬೇಕಂದ್ರೆ ಮತ್ತೆ ಕೇಳಿ ಹಾಕಿ ಬರ್ತೈತಿ. ಭಾಳ ಹಾಕಿದ್ರು ಬೈತಾರ ಮತ್ತೆ. ತಗೋವನ್ನಿಲ್ಲ ಅನ್ನ ಸಾರು ಹಾಕಿ ನೋಡು, ಕೊಟ್ಟು ಬಾ.
ಹ್ಞೂ ಅಕ್ಕ.
ತುಂಬಿಟ್ಟೆ ಯಾವ?
ಹ್ಞೂ ಅಕ್ಕ, ತುಂಬಿಟ್ಟೆ ಹೇಳಕ್ಕ ನೀರು. ಊಟ ಕುಡ್ಕಿನ ಕೊಡಕಿನ ಮುಂಚೆಕ ತುಂಬಿಟ್ಟಿದ್ದೆ, ಈಗ ಕೊಟ್ಟೆ ಹೇಳಕ್ಕ.
ಒಂದು ಎರಡು ರೊಟ್ಟಿ ತಿಂದು ಒಂಚೂರು ಅಡ್ಡಾಕಿನ ಇವಾಗ ಕೈ ಅಂತ ಹರಿಯಾಕತ್ತತ್ ನೋಡು. ಕಟ್ಟಿಗೆ ಕಡೋದು ಬಂದೆಲ್ಲ, ಯಾಕ ರೊಟ್ಟಿ ಅದನ್ನು ಸಾಕತೈತಿ.
ಅಕ್ಕ ಆ, ಊಟ ಆತಕ್ಕ ಮಾಮಾರ್ದಿ ಇವ್ರದ್ದು, ನಾವು ಊಟ ಮಾಡೋಣ.
ಹ್ಞೂ ಬಾ, ಓದಾಟ್ ತಿಂದು ಒಂಚೂರು ಮಕ್ಕೊಳಂತ, ಯಾಕ ಬ್ಯಾಸ್ರದಂಗೆ ಆಕತೈತಿ. ಕೈಯಾಗ ಹಚ್ಚಲ ರೊಟ್ಟ್ಯಾಗ ಪಲ್ಯ ಹಾಕಿ?
ಹ್ಞೂ ಅಕ್ಕ, ಹಂಗ ರೊಟ್ಟೆಗೆ ಹಚ್ಕೊಡುವ ಪಲ್ಯ ಅದಾಗ ಅವಕ್ಕ ತಿನ್ನಕ. ಹೆಂಗಾಗೈತೆ ನೋಡಕ್ಕ ಪಲ್ಯ.
ಏ ಎಂತ ಚಲೋ ಮಾಡ್ತಿ, ಏ ಭಾರಿ ಚಲೋ ಆಗೈತೆ ಅನಿಲ, ಪಲ್ಯ ಮಸ್ತ್ ಆಗೈತಿ. ಇನ್ನೊಂದು ರೊಟ್ಟಿ ತಗೋ, ಅಭಿಷೇಕ ಅದ ನೋಡು ಅನಿಲ.
ಒಲ್ ಬಿಡಕ್ಕ ಸಾಕು, ಭಾಳ ದಿನ ಆಗಿತ್ತಕ್ಕ ಮಾಡಿದ್ದೇ ಇಲ್ಲ, ಹಂಗಾಗಿ ಆ, ಕುದಿಸಿ ಪಲ್ಯ ಮಾಡಿದ್ ನಾನು. ಮತ್ತೇನು ಕಾಯಿಪಲ್ಯ ಹೆಚ್ಚೋದು ಬಿಡೋದಿನ ಮಾಡೇ ಮಾಡ್ತೀವಿ ಅಂತ ಹೇಳಿ.
ಏ ಬೇಷ್ ಆತ್ ಬಿಡು. ಹುರುಳಿಕಾಳು ಪಲ್ಯ ಮತ್ತು ಕಟ್ಟಿನ ಸಾರು ಇಜಾಗ ಜೀವದಾರ ಗಂಡ್ಮಕ್ಳು ಮನ್ಯಾಗ ಅತ್ತಿಯರು ಹಂಗ ಜೀವ, ಲಕ್ಷ್ಮೀನಿ ಜೀವ ತಿಂತಾರ, ಉಷ್ಟ್ರು ತಿಂತಾರ, ಹಂಗೇನು ಆರ್ಸೋದಿಲ್ಲ ಅವ್ರು.
ಇನ್ನೊಂಚೂರು ಅನ್ನ ಹಾಕೋರಕ್ಕ, ಏಟ್ ಹಾಕೊಂಡಿ? ರೊಟ್ಟಿನೂ ತಿನ್ಲಿಲ್ಲ.
ಅವ್ ಆಗಲೇ ನೀರಡಿಕೆ ಆಗೈತಂತೆ, ಗಳಗಳ ನೀರು ಕುಡಿದ್ನೆ, ಹೊಟ್ಟೆ ನಿಪ್ಪಸದಂಗೆ ಆಗ್ಬಿಟ್ಟೈತೆ, ಹೊಟ್ಟೆ ತುಂಬ್ದಂಗೆ ಆತ್ನಿಲ್ಲ. ಇರ್ವಲ್ದಾಗ ಕುಡಿ, ಮತ್ತೆ ಸಂಜೆ ಚಾ ಅದು ಕುಡಿತೀವಿ, ಮತ್ತೆ ಊಟ ಮಾಡಿ ರಾತ್ರಿ ರಾತ್ರಿ. ಚಲೋ ಆಗೈತೆ ನೋಡ್ನಿಲ್ಲ, ಭಾರಿ ಚಲೋ ಆಗೈತಿ ಸಾರು.
ಏ, ಹೆಂಗಾಗೈತೆ ಅಕ್ಕ? ನಿನ್ನಂಗಾಗೈತೇನಿಲ್ಲ.
ಯಾಕೋ ಎಂತ ಚಲೋ ಮಾಡ್ತೆ ಅಡ್ಗಿ. ಇನ್ನೊಂಚೂರು ಹಾಕೋತಿದ್ರಕೋ ಸಾರಿಗೆ ಜೀವದಿ ನೀನು ಹುಳಿ ಕಟ್ಟಿನ ಸಾರಿಗೆ.
ಬ್ಯಾಡ್ ತಡಿಯಕ್ಕೆ ಹಾಕೊಂಡನಿ ಸಾಕು, ಮತ್ತೆ ಹಂಗ ಬೇಕಂದ್ರೆ ಒಂದು ವಾಟದ ಹಾಕೊಂಡು ಕುಡಿತೀನಿ.
ಬಟಾಟ ಹಾಕೊಂಡು ಕುಡಿತೀಯ ಸಾರು? ಹ್ಞೂ ಕುಡಿವ ನಿನ್ನ ಜೀವದಿ.
ಏ, ನಂಗೆ ಹುಳಿ ಕಟ್ಟಿನ ಸಾರು ಅಂದ್ರಕ್ಕ ಎರಡು ಹೊಟ್ಟು ನೋಡಕ್ಕ.
ಇದ್ರಾಗ ಮಜ್ಜಿಗೆ ಪರ್ದೆ ಮಾಡ್ತಾರ ಹುಳಿ ಕಾಳು ಪಲ್ಯದಾಗ, ಅದು ಚಲೋ ಆಕತಿ.
ಮಾಡ್ಬೇಕಂತ ಅನ್ಕೊಂಡಕ್ಕ, ಮತ್ತೆ ದ್ಯಾಸ ಆರಿ ಬಿಡ್ತೊಂಡಕ್ಕ ನನಗೆ. ಇನ್ನೇ ಮಾಡ್ದ ಮಾಡೋಣ ಅಂತ ಅಕ್ಕ.
ಏ ಭಾರಿ ಚಲೋ ಆಗತ್ವ ಅದು, ಇನ್ನು ಮಾಡೋಣಂತಡಿ ಹುಳಿ ಕಾಳು ಪಲ್ಯ ಮಾಡಿದಾಗ ಮಾಡೋಣಂತ. ನಮ್ಮ ಅಮ್ಮಾರ ಕಾಯಮ್ ನೋಡ್ನಿಲ್ಲ ಅದು, ಹುಳಿ ಕಾಳು ಪಲ್ಯ ಮಾಡಿದ್ರೆ ಮಜ್ಜಿಗೆ ಪರ್ದೆ ಮಾಡೋದ ನೋಡೋರು.
ಹೌದನಕ್ಕ? ಅಯ್ಯ ಚಲೋ ಆಗತ್ತಕ್ಕ, ಅದು ಮಸ್ತ್ ಆಕತಿ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಕಮಲಕ್ಕ ಮನೆ ಕತೆ Rekha U K story support ಮಾಡಿರಿ. ಲೈಕ್ಸ್ ಕೊಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ, ನಮಗೂ ಖುಷಿ ಆಕತ್ರಿ. ಹಾಯ್ ಹೇಳಿ ಅಂತ ಏನು ಕಮೆಂಟ್ ಬರ್ತಾವಲ್ರಿ, ನಾನು ಪ್ರತಿ ರವಿವಾರನೂ ನಾನು ಕಮೆಂಟ್ಸಿಗೆ ಉತ್ತರ ಕೊಡ್ತೇನೆ ರೀ. ಅಲ್ಲೇ ನೀವು ರವಿವಾರ ನಿಮ್ಮ ಕಮೆಂಟ್ಸ್ ಹೆಸರುಗಳನ್ನು ನೀವೇನು ಕೊಟ್ಟಿರ್ತೀರಲ್ರಿ, ನೀವು ಅಲ್ಲಿ ನೋಡ್ಬೋದು ನಿಮ್ಮ ಹೆಸರುಗಳನ್ನು ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಇವತ್ತಿಂದ ಅಡ್ಗಿದ ಹೇಳಿ ನೋಡ್ರಿ, ಕಟ್ಟಿನ ಸಾರು, ಇದು ಹುಳಿ ಕಟ್ಟಿನ ಸಾರು ಹೆಂಗೆ ಮಾಡೋದು ಅಂತ ಹೇಳಿ ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ, ಹೆಂಗೆ ಬಂತಂತಂದು ಹುಳಿ ಕಾಳಿನ ಸಾರು ಕಟ್ಟಿನ ಸಾರು ಹೇಳಿ ನಮಗೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.